ಗೆಳೆಯರೆ, ಇವತ್ತು ನಾವು ಯೂಟ್ಯೂಬ್ ಹಿಸ್ಟ್ರಿನ ಯಾವ ರೀತಿ ಆಫ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಯೂಟ್ಯೂಬ್ ಹಿಸ್ಟ್ರಿ ಆಫ್ ಮಾಡೋದಂದರೆ ನಾವು ಯಾವುದೇ ವಿಡಿಯೋ ನೋಡಿದರೂ ಕೂಡ ಅದರ ಹಿಸ್ಟ್ರಿ ಅನ್ನೋದು ಸೇವ್ ಆಗಬಾರ್ದು, ಆ ರೀತಿ ನಾವು ಮಾಡಬಹುದು. ಅದಕ್ಕಾಗಿ ನಾವು ಮೊದಲು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಈ ರೀತಿ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಆ, ಕೆಳಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಅಂತ ಈ ಕಡೆಗೆ ಮೇಲ್ಗಡೆ ಇದೆ ನೋಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಮ್ಯಾನೇಜ್ ಆಲ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಆಲ್ ಹಿಸ್ಟ್ರಿ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿದೆ ನೋಡಿ. ಮಾಡಿದ ನಂತರದಲ್ಲಿ ಇಲ್ಲಿ ಆ, ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಸೇವಿಂಗ್ your YouTube history ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಆ, ಈ ಒಂದು ಆಪ್ಷನ್ ಅನ್ನೋದು ಆನ್ ಇದೆ ಸ್ನೇಹಿತರೆ. ಇಲ್ಲಿ ಈ ಒಂದು ಯೂಟ್ಯೂಬ್ ಹಿಸ್ಟ್ರಿ ಒಂದು ಸೇವ್ ಮಾಡುವಂಥ ಆಪ್ಷನ್ ಆನ್ ಇದೆ. ಇಲ್ಲಿ ಟರ್ನ್ ಆಫ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಪೌಸ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ನೋಡಬಹುದು, ನಮ್ಮ ಹಿಸ್ಟ್ರಿ ಅನ್ನೋದು ಸಂಪೂರ್ಣವಾಗಿ ಆಫ್ ಆಗಿದೆ. ಈ ರೀತಿ ನಾವು ಆ ಯೂಟ್ಯೂಬ್ ಹಿಸ್ಟ್ರಿನ ಸಂಪೂರ್ಣವಾಗಿ ಆಫ್ ಮಾಡಬಹುದು.